ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರು ಭೈರವೈಕ್ಯ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಗಳ ಎಂಬತ್ತೊಂದನೇ ಜಯಂತೋತ್ಸವ ಕಾರ್ಯಕ್ರಮ ಮೈಸೂರಿನ ಅಗ್ರಹಾರ ವೃತ್ತದಲ್ಲಿ ನಡೆಯಿತು. ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿಜಿ ಗಂಗಾಧರ್ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಗಳ ಪ್ರತಿಮೆಗೆ ಪುಷ್ಪಾರ್ಚನೆ ಸಲ್ಲಿಸಿದರು.
ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರಿಗೆ, ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರಿಗೆ, ಅನ್ನ ಅಕ್ಷರ ದಾಸೋಹವನ್ನು ನೀಡಿದ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಕೋಟ್ಯಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿದ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಪರಮ ಪೂಜ್ಯ ಜಗದ್ಗುರು ಆದಿ ಚುಂಚನಗಿರಿ ಮಹಾಸಂಸ್ಥಾನ ಮಠದ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ.
ನಂತರ ಮಾತನಾಡಿದ ಅವರು, ಅನ್ನದಾಸೋಹ ಮತ್ತು ಅಕ್ಷರ ದಾಸೋಹದ ಮೂಲಕ ಎಲ್ಲಾ ವರ್ಗದ ಸಮುದಾಯದ ಬಡಜನರ ಸೇವೆಯನ್ನು ಮಾಡಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿದವರು. ಶ್ರೀರಾಮಜನ್ಮಭೂಮಿಗೆ ಬಹಳ ಹೋರಾಟ ಮಾಡಿದವರು. ರಾಜ್ಯದಲ್ಲಿ ಸುಮಾರು ಐನೂರ ಐವತ್ನಾಲ್ಕಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ನಡೆಸಿ ಎಲ್ಲಾ ವರ್ಗದವರಿಗೂ ಶಿಕ್ಷಣ ನೀಡುತ್ತಾ ಬಂದಿದೆ. ಇವರೊಬ್ಬ ಮಹಾನ್ ತಪಸ್ವಿ, ನಾಡಿನ ಮಹಾನ್ ಸಂತ. ಇವರ ಆದರ್ಶ ತತ್ವಗಳನ್ನು ಪ್ರತಿಯೊಬ್ಬ ಸ್ವಾಮೀಜಿಗಳು ಅಳವಡಿಸಿಕೊಳ್ಳಬೇಕು ಎಂದರು.
ಆದಿಚುಂಚನಗಿರಿ ಭೈರವೈಕ್ಯ ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಎಂಬತ್ತೊಂದನೇ ಜಯಂತಿಯ ಕಾರ್ಯಕ್ರಮವನ್ನು ರಾಜ್ಯ ಒಕ್ಕಲಿಗರ ಸಂಘ ಮತ್ತು ಅಖಿಲ ಕನ್ನಡ ಒಕ್ಕಲಿಗರ ಸಂಘದ ವತಿಯಿಂದ ಇವತ್ತು ಅಗ್ರಹಾರ ಸರ್ಕಲ್ನಲ್ಲಿ ಪದ್ಮಭೂಷಣ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ದಿವ್ಯ ಚೇತನಕ್ಕೆ ಒಂದು ನಮಸ್ಕರಿಸುತ್ತಾ, ಎಲ್ಲರೂ ನಮ್ಮ ಎಲ್ಲ ಒಕ್ಕಲಿಗ ಸಂಘದ ಅಭಿಮಾನಿಗಳು, ಮೈಸೂರು ಮತ್ತು ಅಖಿಲ ಕರ್ನಾಟಕದ ಲೋಕೇಶ್ ಗೌಡರು, ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದಂತ ಮಂಜೇಗೌಡರು ಮತ್ತು ರಘುರಾಮ್ ಮಾಸ್ಟರ್ ಮಾಸ್ಟರ್ ಮತ್ತು ಎಲ್ಲ ಅಭಿಮಾನಿಗಳು ಸೇರಿದ್ದಾರೆ. ಇವತ್ತು ನಮ್ಮ ಸ್ವಾಮೀಜಿಯವರ ಎಂಬತ್ತೊಂದನೇ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ವಿ. ಸಿಹಿ ವಿತರಣೆ ಮಾಡುವುದರ ಮೂಲಕ ಅವರ ಆಚರಣೆ ಮಾಡ್ತಾ ಇದ್ವಿ. ಅವರು ಮಠದ ಮಠವನ್ನು ತುಂಬಾ ಕಷ್ಟಪಟ್ಟು ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ ಓಡಾಡಿ ಪ್ರತಿ ಜಿಲ್ಲೆಯಲ್ಲಿ ಅಕ್ಷರ, ಅನ್ನ ದಾಸೋಹ ಮತ್ತು ಎಲ್ಲ ಜನಾಂಗಕ್ಕೆ ವಿದ್ಯಾಭ್ಯಾಸವನ್ನು ಕಲ್ಪಿಸಿಕೊಟ್ಟಂತ ಮಹಾನ್ ಗುರುಗಳು ಮತ್ತು ನಮ್ಮ ರಾಜ್ಯದಲ್ಲ ಬೇರೆ ರಾಜ್ಯಗಳಲ್ಲೂ ಸಹ ನಮ್ಮ ಶಿಕ್ಷಣ ಸಂಸ್ಥೆಗಳು ಮತ್ತುಗಳನ್ನು ಕಟ್ಟಿಕಟ್ಟುವಂತ ಮಹಾನ್ ಮಹಾಪುರುಷರು ಮತ್ತು ಆದಿಚುಂಚನಗಿರಿಯನ್ನು ಚಿನ್ನದ ಗಿರಿಯನ್ನಾಗಿ ಮಾಡಿದಂತ ಮಹಾಪುರುಷರು ಆದಂತ ನಮ್ಮ ಇವತ್ತು ಅವರ ಜನ್ಮ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅವರು ವರ್ಷಕ್ಕೊಂದು ವರ್ಷ ಒಂದು ಲಕ್ಷ ಸಸಿ ನೆಡುವುದರ ಮೂಲಕ ವನ ಸಂರಕ್ಷಣೆ ಸಹ ಮಾಡಿದಂತ ಮಹಾನ್ ಪುರುಷರು ಮತ್ತು ಕಿವುಡರು, ಮೂಗರು ಮತ್ತು ಎಲ್ಲರಿಗೂ ಉಚಿತವಾಗಿ ಇವತ್ತು ಆಚರಣೆ ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು ಮೈಸೂರಿನಲ್ಲಿ. ಅದರಿಂದ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಇವತ್ತು ಎಲ್ಲರಿಗೂ ದೇವರು ಸಿಹಿ ಊಟವನ್ನು ಮಾಡೋದ್ರ ಮೂಲಕ ಅವರಿಗೆ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಬಿಟ್ಟು ನಿಮ್ಮ ಮೂಲಕ.
ನಂತರ ನಾಯಕ ನಟ ಎಸ್ ಜಯಪ್ರಕಾಶ್ ಮಾತನಾಡಿ, ಶ್ರೀಗಳು ದೇಶ ಕಂಡ ಅಪ್ರತಿಮ ಸಂತ. ಶ್ರೀರಾಮಜನ್ಮಭೂಮಿ ಹೋರಾಟದಲ್ಲಿ ರಾಜ್ಯದಲ್ಲಿ ಹಿಂದುತ್ವದ ಬಗ್ಗೆ ಬಹಳಷ್ಟು ಪ್ರಚಾರ ಮಾಡಿ ಬೆಂಗಳೂರಿನಲ್ಲಿ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ಶ್ರೀಗಳು ಹಾಗೂ ಪೇಜಾವರ ಶ್ರೀಗಳು ದೊಡ್ಡ ಹಿಂದುತ್ವದ ಸಮಾವೇಶ ಮಾಡಿ ದೇಶದ ಗಮನ ಸೆಳೆದರು. ಇವರೆಲ್ಲರ ಹೋರಾಟದ ಫಲದಿಂದ ಇಂದು ಪ್ರಧಾನಿಯವರು ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಮಾಡಿದ್ದಾರೆ. ಇಂಥ ಶ್ರೀಗಳ ಜೀವನ ಚರಿತ್ರೆಯಲ್ಲೂ ಪಠ್ಯಗಳಲ್ಲಿ ಅಳವಡಿಸಬೇಕು ಎಂದು ಹೇಳಿದರು.
ಮಾತಾಡ್ಬೋದಾ? ಅಲ್ಲ, ಗಂಗಾಧರನಾಥ ಸ್ವಾಮಿಗಳು ಆ ಹೆಸರಲ್ಲೇ ಒಂದು ಬಹಳ ಅದ್ಭುತವಾದಂತ ಶಕ್ತಿ ಇರೋದು ಅದು. ಏಕೆಂದ್ರೆ ನಾನು ವಿದ್ಯಾರ್ಥಿ ಮುಖಂಡ ಆದಂತ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಮಾಜಿ ಶಾಸಕರಾದಂಥ ಎ ರಾಮಣ್ಣ ಅವರು ನನ್ನನ್ನ, ಅವರು ನಿರ್ದೇಶಕರಾಗಿದ್ರು ಮಠಕ್ಕೆ, ಆದಿತ್ಯನಗರ ಮಠಕ್ಕೆ, ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರು ಯಾವಾಗ್ಲೂ. ಆದ್ರೆ ಇವತ್ತು ಗೊತ್ತಿರಬಹುದು ನಿಮ್ಗೆ, ಕುಂಭಮೇಳ ಇವತ್ತು ಟಿ ನರಸೀಪುರದ ಒಂದು ಇದರಲ್ಲಿ ನಡಿ ನಡೀತಾ ಇರೋದಂತದ್ದು ಈಗ ಪ್ರಸಿದ್ಧಿ ಸರ್ಕಾರನೇ ನಡೆಸ್ತಾ ಇದೆ. ಆದ್ರೆ ಪ್ರಾರಂಭದಲ್ಲಿ ಅವರೇ ಬಂದು ಕೂತ್ಕೊಂಡು ಅದನ್ನ ಪ್ರಾರಂಭ ಮಾಡಿದ್ದು. ಅದು ನೆನಪಿರ್ಲಿ ಜನಗಳಿಗೆ, ಜಾಸ್ತಿ ಜನರಿಗೆ ಗೊತ್ತಿರ್ಲಿ. ಅವ್ರು ಎಷ್ಟು ಕಷ್ಟಪಟ್ಟು ಅದನ್ನ ಮಾಡಿದ್ರು ಅಂದ್ರೆ ಈ ಯಾರು ಜನಪ್ರತಿನಿಧಿಗಳು ಯಾರು ಬರ್ತಾ ಇರ್ಲಿಲ್ಲ. ಕೊನೆಗೆ ಎಲ್ಲರಿಗೂ ಗಲಾಟೆ ಮಾಡಿ ಕರ್ಸಿ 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 ಅದನ್ನ ಪ್ರಥಮ ಬಾರಿಗೆ ಅದನ್ನ ಯಶಸ್ವಿಗೊಳಿಸಿದ್ರು ಅವರು. ಸೊ ಆ ಕೀರ್ತಿ ಅವ್ರಿಗಿದೆ. ಇವತ್ತು ಏನು ಆದಿಚುಂಚನಗಿರಿ ಮಠ ಸಂಸ್ಥಾನ ಮತ್ತೆ ಬಿಜಿಎಸ್ ವಿದ್ಯಾಸಂಸ್ಥೆಗಳು ಬೆಳೆದಿದೆ, ಅವರು ಒಂದೊಂದು ರೂಪಾಯಿಗೂ ಕೂಡ ಆ ಕಾಲದಲ್ಲಿ ಬಹಳ ಕಷ್ಟಪಟ್ಟು ಪ್ರತಿ ಗ್ರಾಮಕ್ಕೂ ಹೋಗಿ, ಪ್ರತಿ ಹಳ್ಳಿಗೂ ಹೋಗಿ ಜನರ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಿ, ಆ ದೇವರ ಒಂದು ಕೃಪೆ ಸಿಗ್ಲಿ ಅಂತ ಜನರಿಗೆ ಆಶೀರ್ವಾದ ಮಾಡಿ, ಅಲ್ಲಿಂದ ಅವರು ಏನು ಒಂದು ಆ ಜನರಿಂದ ದವಸ ಧಾನ್ಯಗಳಿರ್ಬೋದು, ಏನ್ ಪ್ರೀತಿಯಿಂದ ರೈತರು ಕೊಟ್ಟರು ಅದೆಲ್ಲ ತಗೊಂಡೋಗಿ ಇವ ಅದನ್ನ ಕಟ್ಟಿದ್ರು ಮಠ. ಇವತ್ತು ಇಡೀ ದೇಶದಲ್ಲೇ ಬಹಳ ಪ್ರಸಿದ್ಧಿಯಾಗಿದೆ, ಇವತ್ತು ಚಿನ್ನದ ಗಿರಿಯಾಗಿದೆ ಇವತ್ತು ಅದು. ಅಂತ ಒಂದು ಮಹಾಪುರುಷರು ನಾವು ಇವತ್ತು ಅವ್ರನ್ನ ಜ್ಞಾಪಿಸ್ಕೊಳ್ತಾ ಇದೀವಿ, ನೆನ್ಸ್ಕೊಳ್ತಾ ಇದೀವಿ. ಅವರ ಒಂದು ಹುಟ್ಟುಹಬ್ಬವನ್ನ ನಾವು ಆಚರಿಸ್ತಾ ಇದೀವಿ ಅಂದ್ರೆ ಅದಕ್ಕಿಂತ ದೊಡ್ಡ ಒಂದು ಕೆಲಸ ನಮ್ಗೆ ಯಾವುದೂ ಇಲ್ಲ. ನಿಜಕ್ಕೂ ಹೇಳ್ಬೇಕಂದ್ರೆ ಅವರ ಮಾಡಿರುವಂತ ಕೆಲಸಗಳು ಬಹಳ ಬಹಳ ಇಡೀ ಪೂಜ್ಯ ಸ್ವಾಮೀಜಿಗಳು ಎಲ್ಲ ಇದ್ದಾರೆ, ಎಲ್ಲಾ ಮಠದಲ್ಲೂ ಸ್ವಾಮೀಜಿಗಳಿದ್ದಾರೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಮಠಗಳಿದೆ, ಜೆ ಎಸ್ ಎಸ್ ಮತ್ತು ಸಿದ್ಧಗಂಗಾ ಮಠಗಳು ಎಲ್ಲ ಇದೆ, ಆದಿಚುಂಚನಗಿರಿ ಮಠ ಇದೆ. ಆದ್ರೆ ಏಕೈಕ ವ್ಯಕ್ತಿ ಅವತ್ತು ಮಠವನ್ನ ಕಟ್ಟದಂತ ಆ ಕೀರ್ತಿ ಅವ್ರಿಗಿದೆ. ಹಾಗಾಗಿ ಅವ್ರನ್ನ ಇವತ್ತು ನಾವು ಅವರ ಹುಟ್ಟುಹಬ್ಬ ಹಬ್ಬವನ್ನ ನಮ್ಮ ಕರ್ನಾಟಕ ಸೇನೆ ಮತ್ತು ಎಲ್ಲಾ ಮುಖಂಡರುಗಳು, ರಾಜ್ಯ ವಕೀಲರ ಸಂಘ ಇವತ್ತು ಎಲ್ಲರೂ ಇದ್ದಾರೆ. ನಮ್ಮ ನಿರ್ದೇಶಕರಾದ ಮಂಜೇಗೌಡರವರು ಇದ್ದಾರೆ, ಗಂಗಾಧರ ಗೌಡರು ಇದ್ದಾರೆ, ಶ್ರೀಮತಿ ಅವರು ಇದ್ದಾರೆ, ಅನೇಕ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಎಲ್ಲ ಮುಖಂಡರುಗಳಿದ್ದಾರೆ, ಅನೇಕರು ಬಂದಿದ್ದಾರೆ. ಶ್ರೀಮತಿ ನೇಹ ಅವರು, ನಮ್ಮ ಲೋಕೇಶ್ ಗೌಡರು, ಅಶೋಕ್ ಅವರು, ರಘು ಆಚಾರ್ ಅವರು, ಅನೇಕರು. ನೋಡಿ, ಈ ಒಂದು ಬಾಲಗಂಗಾಧರ ಸ್ವಾಮೀಜಿ ಅವ್ರನ್ನ ನಾವು ಒಂದೇ ಸಮಾಜಕ್ಕೆ ಅವ್ರನ್ನ ನಾವು ಸೀಮಿತಗೊಳಿಸಕ್ಕಾಗಲ್ಲ. ಕಾರಣ ಇಷ್ಟು, ಇವತ್ತು ನೋಡಿ ನಮ್ಮಲ್ಲಿ ಬಂದಿರೋರು ಎಲ್ಲ ವರ್ಗದ ಎಲ್ಲ ಸಮಾಜ ಸೇರಿದಂತ ಜನರು ಬಂದು ಬಹಳ ಖುಷಿಯಾಗಿ ಅವರ ಒಂದು ಹಬ್ಬವನ್ನ, ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದೇವೆ. ಹಾಗಾಗಿ ಅವರು ಎಲ್ಲಾ ವರ್ಗಕ್ಕೂ ಎಲ್ಲಾ ಸಮಾಜಕ್ಕೂ ಯಾವ ಕಾಲಕ್ಕೂ ಅವರು ಇದ್ದೇ ಇರ್ತಾರೆ. ಅವರು ನಮ್ಮ ಮುಂದೆ ನಮ್ಮ ಜೊತೆ ಇಲ್ಲದೆ ಇದ್ರು ಕೂಡ ಅವರ ಒಂದು ಚೇತನ ನಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ. ಹಾಗಾಗಿ ಅವರ ಮಾರ್ಗದರ್ಶನ ಏನಿತ್ತು, ಅವರ ಆದರ್ಶ ಏನಿತ್ತು, ಎಲ್ಲವೂ ಕೂಡ ನಾವು ಪಾಲನೆ ಮಾಡ್ತೀವಿ ಅಂತ ಈ ಸಂದರ್ಭ.
ಕಾರ್ಯಕ್ರಮದಲ್ಲಿ ನೆರೆದಿದ್ದ ಜನಸ್ಥೋಮಕ್ಕೆ ಹಿರಿಯ ಸಂಸ್ಕೃತಿ ಪೋಷಕರಾದ ಡಾಕ್ಟರ್ ರಘುರಾಮ್ ಕೆ ವಾಜಪೇಯಿರವರು ಸಿಹಿ ವಿತರಣೆಯನ್ನು ಮಾಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಡಾಕ್ಟರ್ ಎಂಬಿ ಮಂಜೇಗೌಡ, ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಗೌರವಾಧ್ಯಕ್ಷ ಗೋವಿಂದೇಗೌಡ, ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಗೋಲ್ಡನ್ ಗಣೇಶ್, ಲಕ್ಷ್ಮೀದೇವಿ, ಶಿವಲಿಂಗಯ್ಯ, ಚರಣ್ರಾಜ್, ಯಶವಂತ್ ಕುಮಾರ್, ನೇಹಾ, ಶೋಭಾರಾಣಿಗೌಡ, ಭಾಗ್ಯಮ್ಮ, ಡಾಕ್ಟರ್ ಮೊಗಣ್ಣಾಚಾರ್, ಹನುಮಂತಯ್ಯ, ಸುಜಾತ, ಸುಬ್ಬೇಗೌಡ, ಆನಂದ್ಗೌಡ, ಪ್ರದೀಪ್, ದರ್ಶನ್ ಗೌಡ, ಅಶೋಕ್, ರಘು ಅರಸ್, ರವೀಶ್, ರವಿನಾಯಕ್, ರಘು ಆಚಾರ್, ಮಹೇಶ್, ಪರಿಸರಚಂದ್ರು, ಚಂದ್ರಶೇಖರ್, ಸ್ವಾಮಿ, ನಾರಾಯಣಗೌಡ ಇನ್ನಿತರರು ಉಪಸ್ಥಿತರಿದ್ದರು.